ಎಲ್ಲ ನಾಟಿ mutton. So hi hello everyone, welcome back to Taja Street Food. ನಾವು ಇವತ್ತು Kanakapura ದ ಹತ್ರ ಬಂದಿದ್ದೀವಿ. Kanakapura ದ ಹತ್ರ ಬೆಳಗ್ಗೆ ಬೆಳಗ್ಗೆ ಒಂದು ಒಳ್ಳೆ ಮಿಲ್ಟ್ರಿ ಹೋಟ್ಲು ಹುಡ್ಕೊಂಡು ಬಂದಾಗ ನಮಗೆ ಸಿಕ್ಕಿದ್ದು ಶಿವಾಜಿ ಹಿಂದೂ ಮಿಲ್ಟ್ರಿ ಹೋಟ್ಲ್ ಅಂದ್ಬಿಟ್ಟು. ಹಳೆ ಹೋಟ್ಲು, ಒಂದು 50-60 ವರ್ಷ ಹಳೆ ಹೋಟ್ಲು. ನೋಡ್ತಿದ್ರೆ ಗೊತ್ತಾಗುತ್ತೆ ಫುಲ್ಲು ಅವಾಗ ಹೆಂಗಿತ್ತು ಸೆಟಪ್ ಹಂಗೆ ಇದೆ. ಸೊ ಇಲ್ಲಿ ನಾಲ್ಕನೇ ಜನ್ರೇಷನ್ ನಡ್ಸ್ಕೊಂಡು ಹೋಗ್ತಿರೋವಂಥದ್ದು. ಹೋಗಿ ಏನೇನು ಸಿಗುತ್ತೆ ಅಂತ ಕೇಳ್ಕೊಂಡು ತಿನ್ಕೊಂಡು ಬರೋಣ. ನನ್ನ ಪ್ರಕಾರ ಒಂಥರ ಅಥೆಂಟಿಕ್ ಆಗಿರುತ್ತೆ ಟೇಸ್ಟ್ ಎಲ್ಲ ಇಲ್ಲಿ. ಸೊ location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾವುದಿದೆ ಗೊತ್ತಾ ಇಲ್ಲಿ ಹತ್ರ ಡೊನೇಟೆಡ್ ಯಾವುದೋ infosys foundation ಅಂತ ಯಾವುದೋ ಒಂದು ಬಿಲ್ಡಿಂಗ್ ಇದೆ, ಅದ್ರ ಆಪೋಸಿಟಲ್ಲಿ ಇರೋವಂಥದ್ದು. ಗೂಗಲ್ ಹುಡ್ಕೋರು ಸಿಗುತ್ತೆ. ಶಿವಾಜಿ ಹಿಂದೂ military hotel Kanakapura ಅಂತ ಹುಡುಕಿದ್ರೆ ಸಿಗುತ್ತೆ. ಸೊ ಬನ್ನಿ ಹೋಗೋಣ, ಹೋಗ್ಬಿಟ್ಟು ಬೆಳಗಿನ ಬ್ರೇಕ್ಫಾಸ್ಟ್, ನಾನ್ ವೆಜ್ ಬ್ರೇಕ್ಫಾಸ್ಟ್ ತಿನ್ಕೊಬರೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಸರ್ ನಮಸ್ಕಾರ. Santosh.
Santosh ಅಂತ. ಹೋಟ್ಲ್ ಹೆಸರೇನು ಸರ್ ಇದು?
Shivaji Hindu military hotel.
Shivaji Hindu military hotel.
Military hotel
ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಆಗಿದ್ದು?
sir. ಆಯಿತು, ಒಂದು 50 ವರ್ಷದ ಮೇಲೆ ಆಯಿತು.
50 ವರ್ಷ ಆಗಿದೆ. ಸೊ ನೀವು ಎಷ್ಟನೇ ಜನ್ರೇಷನು?
ನಮ್ಮದು 4ನೇ ಜನ್ರೇಷನ್.
ನೀವು ನಾಲ್ಕನೇ ಜನ್ರೇಷನು.
ಫಸ್ಟು ನಮ್ಮ ತಾತ ಮಾಡೋರು, ಆಮೇಲೆ ನಮ್ಮ ಇಬ್ಬರು ಮಾವದಿರು ಮಾಡೋರು, ಲಾಸ್ಟ್ ನಮ್ಮದು ಸರ್.
ಓಕೆ, ನೀವು ಮಾಡ್ತಿರೋದು. ಏನೇನು ಸಿಗುತ್ತೆ ಸರ್ ಇಲ್ಲಿ?
ಸರ್ ಇಲ್ಲಿ ಬೆಳಗ್ಗೆನೇ ಚಿಕನ್ ಬಿರಿಯಾನಿ, ಬೆಳಗ್ಗೆ 7:30ಗೆಲ್ಲ ಮುದ್ದೆ, chicken fry, keema, mutton, rice, Paratha ಎಲ್ಲ ಸಿಗುತ್ತೆ ಸರ್.
okay. ಸೊ ಮಧ್ಯಾಹ್ನ ಎಲ್ಲ ಏನು ಸಿಗುತ್ತೆ ಸರ್?
ಸರ್ ಮಧ್ಯಾಹ್ನ ತಲೆ ಮಾಂಸ, ಬೋಟಿ, paratha, keema, chicken fry, fish curry, mutton biryani ಒಂದು 12 ಗಂಟೆ ಮೇಲೆ.
ಹ್ಞೂ, ಓಕೆ
ಡೈಲಿ ಭಾನುವಾರ ಕಾಲು ಸೂಪು, mutton biryani 7:30ಗೆಲ್ಲ ರೆಡಿ ಇರುತ್ತೆ,
ಓಕೆ, ರೆಡಿ ಇರುತ್ತೆ. ಸೊ ಎಲ್ಲ ದಿನವೂ mutton biryani ಸಿಗುತ್ತಾ?
ಸಿಗ್ತಾಯಿದೆ. ಒಂದು 12 11 ಗಂಟೆ ಮೇಲೆ ಮಧ್ಯಾಹ್ನ ಸಿಗ್ತದೆ.
ಅದೇ ಮಧ್ಯಾಹ್ನಕ್ಕೆ ಸಿಗುತ್ತೆ. ರಾತ್ರಿ ಊಟನೂ ಇರುತ್ತೆ ಹೇಗೆ?
ರಾತ್ರಿ ಸರ್ 8 ಗಂಟೆ ಕ್ಲೋಸ್ ಅಷ್ಟೇ.
8 ಗಂಟೆ ಕ್ಲೋಸು. ಸೊ ಬೆಳಗ್ಗೆ 7:30ರಿಂದ ರಾತ್ರಿ 8 ಗಂಟೆ.
8 ಗಂಟೆ ಕ್ಲೋಸ್, 8 ಗಂಟೆ,
ಬೆಳಗ್ಗೆ ಊಟನೂ ಸಿಗುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ, ರಾತ್ರಿ ಊಟ 8 ಗಂಟೆ ಕ್ಲೋಸ್ ಆಗೋಗುತ್ತೆ.
8 ಗಂಟೆ ಕ್ಲೋಸ್ ಆಗುತ್ತೆ sir.
ಅಡ್ರೆಸ್ ಏನು ಸರ್ ಇದು? Stand road
Kanakapura bus stand road, near Sudhamurthy hospital ಅಂತ. ರೆಸಿಪಿ ನಾಟಿ ಸ್ಟೈಲು, ಬೇರೆ ಏನು ಟೇಸ್ಟಿಂಗ್ ಪಡವಲ್ಲ ಏನಿಲ್ಲ, ಎಲ್ಲ ನಾಟಿ ಸ್ಟೈಲ್ ಸರ್.
ಹಂಗೇನಾ? ಹಾಂ,
ಕುರಿ ಮಟನ್,
ಕುರಿ ಮಟನು, ಮೇಕೆ ಮಟನ್ ಹಾಕಲ್ಲ.
ಮೇಕೆ ಮಟನ್.
ಮತ್ತು ರೇಟೆಲ್ಲ ಹೆಂಗೆ ಕೊಡ್ತಿದ್ದೀರಾ ಸರ್?
ಸರ್ ರೇಟ್ ಬಂದ್ಬಿಟ್ಟು ಪ್ಲೇಟು 180 ರೂಪಾಯಿ ಮಟನು,
ಎಷ್ಟು?
180, ಒಂದು 10 ಪೀಸ್ ಬರ್ತೈತೆ.
180 ರೂಪಾಯಿ. ಓಕೆ. ಹ್ಞೂ,
ಕೈಮಾ 150 ರೂಪಾಯಿ, ಅದೊಂದು 6 ಪೀಸ್ ಬರ್ತೈತೆ.
ಓಕೆ ಓಕೆ,
ಚಿಕನ್ನು 110 ರೂಪಾಯಿ, ಅದೊಂದು 10 ಪೀಸ್ ಬರ್ತೈತೆ.
ಹಾಂ, ಓಕೆ.
ಎಲ್ಲ ಕಮ್ಮಿನೇ ಸರ್ ರೇಟ್.
Mutton biryani
180,
ಅದು 180. ನೀವು ಮಟನ್ ತೊಗೊಂಡ್ರು 180, mutton biryani ತೊಗೊಂಡ್ರು 180ನಾ?
180.
Super super sir.
Chicken 130.
Okay, ಈ ಥರ ಊಟ ಗೀಟ ಅಂತ ಏನೋ ಸಿಗಲ್ಲ ಹೇಗೆಲ್ಲ ತಗೊಂಡಂಗೆ?
ಸರ್ ಊಟ ಎಲ್ಲ ತೊಗೊಂಡಂಗೆ ರೇಟು. ಮುದ್ದೆ 2 ಮುದ್ದೆ 30 ರೂಪಾಯಿ, rice 40 rupees white rice, kushka 80 ರೂಪಾಯಿ, ಈ ಥರ sir.
ಹ್ಞೂ, thank you sir.
Okay sir.
ಯಾವ ಸ್ಟೈಲ್ ಸರ್ ಇದು ಬಿರಿಯಾನಿ?
ಅಕ್ಕ ತಟ್ಟೆ ಕೊಡಿ, ಎರಡು ತಟ್ಟೆ. ಒಂಚೂರು ಫ್ರೈ ಮಾಡ್ಬಿಡ್ತೀನಿ ಬೇಗ. ಅವ್ರು ಮುದ್ದೆ ತಿಂತಾರೆ, ಬಿಡಿ ಎತ್ಕೊಂತ ಬಿಡಿ ಬಿಡಿ ಎತ್ಕೊಂತ.
ಚಿಕನ್ ಫ್ರೈಗಾ ಸರ್ ಅದು? ಮಸಾಲ ಪೀಸ್ನೇ ತೆಗೆದು ಚಿಕನ್ ಫ್ರೈ ಮಾಡ್ತೀರಾ?
ಸಾಂಬಾರು ಪೀಸ್ ತೆಗೆದು ಚಿಕನ್ ಫ್ರೈ ಮಾಡಿ.
ಹ್ಞೂ, ಓಕೆ.
ರೈಸ್ ಬೇಡ.
ರೈಸು ಮುದ್ದೆ 30 ರೂಪಾಯಿ ಎರಡು ಮುದ್ದೆ.
ಹಾಂ, ಮುದ್ದೆ ಬೇರೆ 30.
ಎಲ್ಲ ನಾಟಿ ಮಟನು ಗಮ್ಮಂತೈತೆ.
ಮಾಡಬೇಕು ಸರ್, ಅದೇ ಅಲ್ವಾ? ಸರಿ ಆಯಿತು.
ಗುರು, ಒಂದೊಂದು ಊರಲ್ಲಿ ಒಂದೊಂದು ಫೇಮಸ್ ಹೋಟ್ಲು ಇದ್ದೇ ಇರುತ್ತೆ. 50-60 ವರ್ಷ, 100 ವರ್ಷ ಹಳೆ ಹೋಟ್ಲುಗಳು ಇದ್ದೇ ಇರ್ತವೆ. ಸೊ Kanakapura ದಲ್ಲಿ ಶಿವಾಜಿ ಹಿಂದೂ ಮಿಲ್ಟ್ರಿ ಹೋಟ್ಲ್ ಅಂದ್ಬಿಟ್ಟು ಒಂದು 50-60 ವರ್ಷ, ಹಳೇ ಹೋಟ್ಲು. ಇಲ್ಲಿ ನಿಮಗೆ ಬೆಳಗ್ಗೆ ಬಂದರೆ mutton biryani ಸಿಗಲ್ಲ, ಮಟನ್ ಐಟಮ್ಸು ಒಂದೇ ಸಿಗೋದು, ಮಟನ್ ಕುರ್ಮಾ ಒಂದು ಸಿಗುತ್ತೆ. ಮಿಕ್ಕಿದ್ದು ಬಿಟ್ಟರೆ ಚಿಕನ್ ಬಿರಿಯಾನಿ ಸಿಗುತ್ತೆ, ಚಿಕನ್ ಫ್ರೈ, ಆಮೇಲೆ ಮಟನ್ ಕುರ್ಮಾ, ಮುದ್ದೆ, ರೈಸು, ಈ ಥರ ಲಿಮಿಟೆಡ್ ಐಟಮ್ ಸಿಗುವಂಥದ್ದು. ಪ್ಲಸ್ ಇವಾಗ ಹಬ್ಬ ಬೇರೆ, ಯುಗಾದಿ ಹಬ್ಬ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿನೇ ಮಾಡಿದ್ದಾರೆ ಅಂತ ಕ್ವಾಂಟಿಟಿ. ನಾರ್ಮಲಾಗಿ ಜಾಸ್ತಿ ಕ್ವಾಂಟಿಟಿ ಮಾಡ್ತಾರೆ. ಮಧ್ಯಾಹ್ನ ಬಂದರೆ ನಿಮ್ಗೆ ಮಧ್ಯಾಹ್ನ ಊಟ ಸಿಗುತ್ತೆ, mutton biryani ಸಿಗುತ್ತೆ, mutton biryani, ಬೋಟಿ, ತಲೆ ಮಾಂಸ ಇವೆಲ್ಲ ಸಿಗುತ್ತೆ. ಸೊ ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದಿದ್ವಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮುದ್ದೆ, ಬಿರಿಯಾನಿ. ಫಸ್ಟ್ ಬಿರಿಯಾನಿಗೆ ಮುಂಚೆ ನಾವು ಮುದ್ದೆ ಮತ್ತು ಮಟನ್ ಕುರ್ಮಾ, ಇದು ಸಾಕಾಗಿದೆ, ಹೋಗ್ಬಿಡೋಣ. ಮಟನ್ನು ನೋಡಿ, ಇದು 180 ರೂಪಾಯಿ. ಒಂದು 1 2 3 4 5 6 ಒಂದು 8-10 ಪೀಸ್ ಕೊಡ್ತಾರೆ ಗುರು, ಪರವಾಗಿಲ್ಲ ಮಟನ್ ಪೀಸ್ಗಳು. ಚಿಕನ್ ಫ್ರೈನೂ ಅಷ್ಟೇ, ಇದು 130 ರೂಪಾಯಿ. 130 ರೂಪಾಯಾ 110 ರೂಪಾಯಾ? 130 ರೂಪಾಯಿ ಸರಿನಾ. ಮುದ್ದೆ 15 ರೂಪಾಯಿ ಒಂದು, ಅಂದರೆ 30 ರೂಪಾಯಿಗೆ 2 ಮುದ್ದೆ. ಚೆನ್ನಾಗಿದೆ, ಆಹಾ ಸಾಕಾಗಿದೆ ಮುದ್ದೆ ಮಾತ್ರ, ನೀಟಾಗಿ ಪಿಣ್ಣಗಿದೆ. ಆಮೇಲೆ ಗ್ರೇವಿ ಬಂದು ತೆಳ್ಳಗಿದೆ. ಸಾಂಬಾರು, ಮಟನ್ ಸಾಂಬಾರು ಸ್ವಲ್ಪ ಕಟ್ಟಿಗೆ ಮಾಡ್ಬೋದಿತ್ತಾ, ತೆಳ್ಳಗಾಯ್ತಾ ನೋಡಬೇಕು. ಸ್ವಲ್ಪ ಗಟ್ಟಿ ಆಗಬೇಕಿತ್ತು ಗುರು, ಸಾಕಾಗಿರೋದು. ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿದೆ. ಚೂರು ಗಟ್ಟಿ ಆಗಿಬಿಟ್ಟಿದ್ರೆ ಮಾತ್ರ ಮಸ್ತಿರೋದು ಮಾತ್ರ. ಬಟ್ ರುಚಿ ರುಚಿ ಇದೆ ಒಟ್ಟಿನಲ್ಲಿ. ಮಟನ್ದು ಒಂದು ಫ್ಲೇವರು ಸಖತ್ತಾಗಿ ಸಿಗುತ್ತೆ ಸಾಂಬಾರಲ್ಲಿ. ಮಟನ್ ಪೀಸ್ ನೋಡಿ, ಸೇಮ್ ನಿಮ್ಗೆ ಹಳ್ಳಿಗಳ ಕಡೆ ಹೆಂಗೆ ನೀಟಾಗಿ ಬೆಂದಿರುತ್ತೆ ಹಾಗೆ, ತುಂಬ ಸ್ಮೂತಾಗಿ ಹೋಗಿಲ್ಲ, ನಾಟಿ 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 ಮಟನ್ ಥರ. ಆಹಾ ರಸ್ಪುರಿ ಸಾಂಬಾರು, ಅದು ಏನು ಗ್ರೇವಿ, ಅದು ರುಚಿ ಮಾತ್ರ ಇದರಲ್ಲಿ ಯಥೇಚ್ಛವಾಗಿದೆ. ಬರೀ ಗ್ರೇವಿಗಿನ ಈ ಮಾಂಸದಲ್ಲಿ ಯಥೇಚ್ಛವಾಗಿದೆ. ಮಟನ್ ತುಂಬ ಬೆಂದೋಗಿಲ್ಲ, ನೀಟಾಗಿ ಕಚ್ಚಿ ಅಗದು ತಿನ್ನಬೇಕು ಅನ್ನೋ ಥರ. ಈ ನಾಟಿ ಕುರಿಗಳು, ನಾಟಿ ಮರಿಗಳು ಹೆಂಗಿರ್ತಾವಲ್ಲ, ಸ್ವಲ್ಪ ಹಾರ್ಡಾಗಿ, ಆ ಥರ ತುಂಬ ಹಾರ್ಡೇನಿಲ್ಲ ಗುರು, ಪರವಾಗಿಲ್ಲ, ಜಾಸ್ತಿ ಹಾರ್ಡಿಲ್ಲ, ಬಟ್ ರುಚಿ ರುಚಿಯಾಗಿದೆ ಒಟ್ಟಿನಲ್ಲಿ. ಈ ಕಡೆ ಚಿಕನ್ ಫ್ರೈ ನೋಡ್ಬಿಡೋಣ ಹಂಗೇನೇನೆ. ಆಹಾ, ಕಲರ್ಫುಲ್ ಆಗಿದೆ ಚಿಕನ್ ನೋಡಿ. ಗ್ರೇವಿ ಮಾತ್ರ ಸಖತ್ತಾಗಿದೆ. ಗ್ರೇವಿನೇ ಚಿಕನ್ ಫ್ರೈನಲ್ಲಿ ಗ್ರೇವಿನೇ ಇಷ್ಟ, ಜಾಸ್ತಿ ಗ್ರೇವಿ ಹತ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ಪೆಪ್ಪರು, ಖಾರದ ಪುಡಿ ಎಲ್ಲ ಇರುತ್ತೆ. ಮೊದಲೆಲ್ಲ ಇವರು ಸೌದೆ ಒಲೆ ಮಾಡ್ತಿದ್ರಂತೆ, ಇವಾಗ ಸ್ಟವ್ ಯೂಸ್ ಮಾಡ್ತಿದ್ದಾರೆ. ಸೌದೆ ತರೋಕ್ಕಾಗಲ್ಲ, ಹೊಗೆ ಪಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಚಿಕನ್ ಫ್ರೈ ಸ್ವಲ್ಪ ಬೇಬೇಕಿದೆ ಗುರು ಇನ್ನು, ಬಟ್ ಟೇಸ್ಟ್ ಮಾತ್ರ ಅಲ್ಟಿಯಾಗಿದೆ. ಕಂಡ ಅಲ್ವಾ, ಅಂಡನೇ ಸಿಕ್ಕರೆ ಇಷ್ಟ ಆಗಲ್ಲ. ಲೆಗ್ ಪೀಸ್ ಗಿಗ್ ಪೀಸ್ ಇದ್ದರೆ ಚೆನ್ನಾಗಿರುತ್ತೆ ಮಾಂಸ. ಕಂಡ ಅಲ್ವಾ, ಸ್ವಲ್ಪ ಸ್ವಲ್ಪ ಹಾರ್ಡ್ ಅನಿಸುತ್ತೆ. ಚಿಕನ್ ಬಿರಿಯಾನಿ ಕಡೆ ಹೋಗ್ಬಿಡೋಣ. ಚಿಕನ್ ಬಿರಿಯಾನಿ ನೋಡಿ ಹೆಂಗಿದೆ. ಒಂಥರ ಚಿಕ್ಕಪೇಟೆ ದೊನೆ ಬಿರಿಯಾನಿ ಥರ ಕಾಣಿಸ್ತಿದೆ ನೋಡೋಕ್ಕೆ ಕಲರು. 5 ಪೀಸ್ ಕೊಡ್ತಾರಂತೆ ಗುರು, ದಪ್ಪ ಅಲ್ಲ, ಮೀಡಿಯಮ್ ಪೀಸು. ಪಳ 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 ಅಂತ ಹೊಳಿತಿದೆ ಗುರು. ರೈಸ್ ಮಾತ್ರ ಹೆಂಗಿದೆ ನೋಡಿ, ಪಳ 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 ಅಂತಿದೆ ಕಣ್ಣಿಗೆ ಮಾತ್ರ. ತಿನ್ಬಿಡೋಣ.
ಸಣ್ಣಕ್ಕಿ ಬಿರಿಯಾನಿ ಟೇಸ್ಟಿಯಾಗಿದೆ, ರುಚಿ ರುಚಿಯಾಗಿದೆ. ಒಟ್ಟಿನಲ್ಲಿ ಫ್ಲೇವರ್ ಚೆನ್ನಾಗಿದೆ, ಪರವಾಗಿಲ್ಲ. ಹೆಂಗಿರುತ್ತೆ ಅಂದ್ಕೊಂಡಿದ್ದೆ. ಈ ಕಡೆ ಮಾಡೋದೆಲ್ಲ ಸ್ವಲ್ಪ ಹಳೇ ಫ್ಲೇವರ್ಗಳಲ್ವಾ, ಚೆನ್ನಾಗಿರುತ್ತೆ, ಮಜವಾಗಿರುತ್ತೆ. ಪೀಸು ಚೆನ್ನಾಗಿ ಬೆಂದಿದೆ, not bad. ಫ್ರೈಗಿನ ಚೆನ್ನಾಗಿ ಬೆಂದಿರೋಗಿದೆ ಪೀಸ್ ಇದ್ರ ಗುರು, ಕೈಯಲ್ಲಿ ಕಟ್ಟಾಗ್ತಿದೆ ಹಿಂಗೆ ಮುರಿದ್ರೆ. ಸೊ ಪೀಸು ರೈಸ್ ಎರಡು ತೊಗೊಂಡು ತಿನ್ಬಿಡೋಣ. ಬಟ್ ಚೆನ್ನಾಗಿದೆ ಫ್ಲೇವರು, ಮಜವಾಗಿದೆ. ಬೆಳಗ್ಗೆ ಬಂದರೆ ಎಷ್ಟೇ ಸಿಗೋದು ನಿಮಗೆ, ವೈಟ್ ರೈಸ್ ಸಿಗುತ್ತೆ, ಮುದ್ದೆ, ಚಿಕನ್ನು, ಮಟನ್ನು, ಬಿರಿಯಾನಿ. ಮಧ್ಯಾಹ್ನ ಬಂದರೆ ಸ್ವಲ್ಪ ಇದ್ರ ಜೊತೆ ಇನ್ನೂ ಸ್ವಲ್ಪ ಜಾಸ್ತಿ ಐಟಮ್ ಸಿಗುತ್ತೆ. ಚಿಕನ್ ಬಿರಿಯಾನಿ ಸಿಗೋಲ್ಲ, mutton biryani ಸಿಗುತ್ತೆ, ಟ್ರೈ ಮಾಡ್ಬೋದು. ಬಟ್ ಮಟನ್ ಮಾತ್ರ ಸಖತ್ತಾಗಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸಾಂಬಾರು ಸ್ವಲ್ಪ ತೆಳ್ಳಗಿದೆ ಅಷ್ಟೇ, ಬಟ್ ರುಚಿಯಾಗಿದೆ ಒಟ್ಟಿನಲ್ಲಿ. ಬಿರಿಯಾನಿನೂ ಓಕೆ, not bad, flavour ಚೆನ್ನಾಗಿದೆ. ಬಂದರೆ ಸುತ್ತಮುತ್ತ Kanakapura ಕಡೆ ಬಂದರೆ ಒಂದ್ಸರಿ ವಿಸಿಟ್ ಮಾಡ್ಬೋದು. ಆಮೇಲೆ ಸಲ ಒಂಥರ ಹಳೇ ಹಳೆ ಮನೆಗಳಲ್ಲಿ ಹೋಗಿ ತಿಂತೀರಲ್ವಾ, ಹಾಗಿದೆ, ಚೆನ್ನಾಗಿದೆ. ಬಂದರೆ ಸುತ್ತಮುತ್ತ ಬನ್ನಿ, ಟ್ರೈ ಮಾಡಿ. ಬಾಯ್.